ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ. ಒಳಿತು ಮಾಡು ಮನುಸ, ನೀ ಇರೋದು.
ರಾಮ್ ಮನೋಹರ ಲೋಹಿಯಾ ವಿಚಾರ ವೇದಿಕೆಯಿಂದ ಸನ್ಮಾನ.
ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಕವಿಗೂರು ಹೋಬಳಿಗೆ ಸೇರಿದ ಕಾವೇರಿ ವನ್ಯಧಾಮದ ಪುಟ್ಟ ಊರು ಬೀರೋಟ. ಗುಡ್ಡಗಾಡಿನ ವನಸಿರಿಯ ಹೂದೋಟದಂತಿರುವ ಬೀರೋಟ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರು ಫೆಬ್ರವರಿ ಹದಿನಾಲ್ಕರಂದು ಜನಿಸಿದ ಸವಿತಾ ಮತ್ತು ಸಣ್ಣೇಗೌಡ ದಂಪತಿಗಳಿಗೆ ಜನಿಸಿದ ಶ್ರೀಯುತರು ಸರ್ಕಾರಿ ಶಾಲೆಯಲ್ಲಿಯೇ ಮಾಕದೊಡ್ಡಿ ಕಿರಿಯ ಪ್ರಾಥಮಿಕ ಶಾಲೆ ಸರ್ಕಾರಿ ಶಾಲೆ, ಮರಿಗೌಡದೊಡ್ಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಬ್ಯಾಡಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಪ್ರಥಮ ಸ್ಥಾನವನ್ನ ಎಸ್ ಎಸ್ ಎಲ್ ಸಿಯಲ್ಲಿ ಗಳಿಸಿ ಬ್ಯಾಡಹಳ್ಳಿ ಸರ್ಕಾರಿ.
ಈ ಒಂದು ಇವರ ವಿದ್ಯಾಭ್ಯಾಸವನ್ನ ಇಲ್ಲಿವರೆಗೆ ಶಿವಣ್ಣ ಸಾಹೇಬರು ನೋಡ್ಕೊಂಡಿದ್ರು. ಹೆಚ್ಚಿನ ವಿದ್ಯಾಭ್ಯಾಸಕ್ಕೋಸ್ಕರ ಚೆನ್ನೈಗೆ ಈಗ ವಿದ್ಯಾರ್ಥಿ ಹೋಗ್ತಾ ಇದ್ದಾನೆ. ಅವನ ಒಂದು ಹಾಸ್ಟೆಲ್ಗೋಸ್ಕರ ಪ್ರೋತ್ಸಾಹ ಧನವನ್ನು ನೀಡ್ತಾ ಇರ್ತಕ್ಕಂಥ ಬರಲಿ ಒಂದು ಜೋರಾದ ಚಪ್ಪಾಳೆ.
ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಪರೀಕ್ಷೆಯಲ್ಲಿ ಶೇಕಡ ಎಂಬತ್ತೈದು ಅಂಕಗಳು ಗಳಿಸಿರುವ ಮಳವಳ್ಳಿ ತಾಲೂಕಿನ ಎಲ್ಲ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಇವತ್ತು ನಗದು ಪುರಸ್ಕಾರ ಮತ್ತು ಪ್ರತಿಭಾ ಪುರಸ್ಕಾರದ ಸರ್ಟಿಫಿಕೇಟ್ ಅನ್ನು ಕೂಡ ಕೊಡಬೇಕು. ಮತ್ತೆ ವಿಚಾರ ಸಂಕಿರಣವನ್ನ ಉದ್ದೇಶಿಸಿ ಒಂದು ದೇಶ ಮತ್ತು ಒಂದು ಶಿಕ್ಷಣದ ಬಗ್ಗೆ ಸುದೀರ್ಘವಾಗಿ ಮಾತನಾಡತಕ್ಕಂಥ ಇದೇ ತಾಲೂಕಿನವರಾದ ಪ್ರೊಫೆಸರ್ ಕೃಷ್ಣರಾಜರವರೇ, ಮತ್ತೊಬ್ಬ ನಮ್ಮ ತಾಲೂಕಿನ ಹೆಮ್ಮೆಯ ಪುತ್ರ, ಮೊಟ್ಟ ಮೊದಲ ಬಾರಿಗೆ ಮಳವಳ್ಳಿ ತಾಲೂಕಿನಲ್ಲಿ I A S ಪರೀಕ್ಷೆಯನ್ನು ಪಾಸ್ ಮಾಡಿ ಏಳ್ನೂರ ಮೂವತ್ತೊಂದು ರ್ಯಾಂಕನ್ನು ಪಡೆದು ಇವತ್ತು ಪ್ರಪ್ರಥಮ I A S ಪರೀಕ್ಷೆಯನ್ನು ಪಾಸ್ ಮಾಡಿದಾಗ ನಮ್ಮ ನಿಮ್ಮೆಲ್ಲರ ಮಳವಳ್ಳಿ ತಾಲೂಕಿನ ಧ್ರುವತಾರೆ ಹೆಮ್ಮೆಯ ಪುತ್ರ ಶ್ರೀಯುತ ಬಿ ಎಸ್ ಚಂದ್ರರವರೇ, ಬಹಳ ಹೆಮ್ಮೆ ಆಗುತ್ತೆ. ಇದುವರೆಗೂ ಮಳವಳ್ಳಿ ತಾಲೂಕಿಗೆ ಸ್ವಾತಂತ್ರ್ಯ ಬಂದು ಎಪ್ಪತ್ತಾರು ವರ್ಷ, ಎಪ್ಪತ್ತೇಳನೇ ವರ್ಷ ಬಂದಿದ್ರು ಕೂಡ ಮೊಟ್ಟ ಮೊದಲ ಬಾರಿಗೆ I A S ಪರೀಕ್ಷೆಯಲ್ಲಿ ಪಾಸ್ ಮಾಡತಕ್ಕಂಥ ನಮ್ಮ ಚಂದನ್ ರವರ ಭಾಷಣ ಕೇಳಿ ನಾನು ಕೂಡ ಪ್ರಭಾವಿತನಾದೆ. ಏಕೆಂದ್ರೆ ಅವರು ಕೂಡ ನಮ್ಮಂಗೆ ಒಂದು ಹಳ್ಳಿಗಾಡಿನ ಒಂದು ಪ್ರದೇಶದಿಂದ ಬಂದು, ಬಡ ಕುಟುಂಬದಿಂದ ಬಂದು, ಬಡ ರೈತ ಕುಟುಂಬದ ವರ್ಗದಿಂದ ಬಂದು ಕನ್ನಡ ಮೀಡಿಯಂ ಶಾಲೆಯಲ್ಲಿ ಓದಿದ್ರು ಕೂಡ ಇವತ್ತು I A S ಪರೀಕ್ಷೆನ ಪಾಸ್ ಮಾಡೋದು ಅದೊಂದು ಕಬ್ಬಿಣದ ಕಡ್ಲೆ, ಉಕ್ಕಿನ ಕಡ್ಲೆ ಅದು. ಅಂತ I A S ಪರೀಕ್ಷೆ ಹಳ್ಳಿಗಾಡಿನವರು ಕೂಡ ನಾವು ಪಾಸ್ ಮಾಡಬಲ್ವು ಅನ್ನುವುದಕ್ಕೆ ನಿರೂಪಣೆ ಮಾಡಿ ಸಾಧಕನ ಸ್ಥಾನದಲ್ಲಿರ್ತಕ್ಕಂಥ ಚಂದನ್ ರವರು ನಿಮ್ಮೆಲ್ಲರಿಗೂ ಮಾರ್ಗದರ್ಶಕರು, ನಿಮ್ಮೆಲ್ಲರಿಗೂ ಪ್ರೇರಕ ಶಕ್ತಿ ಆಗಬೇಕು ಅಂತ ನಾನು ಬಯಸ್ತಾ, ಈ ಒಂದು ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಡಿ ವೈ ಎಸ್ ಪಿ ಕೃಷ್ಣಪ್ಪರವರೇ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಚಂದ್ರು ಪಾಟೀಲ್ ರವರೇ, ನಮ್ಮ ಕ್ಷೇತ್ರ ಸಮನ್ವಯಾಧಿಕಾರಿಗಳಾದ ಎಂ ಕೆ ಶ್ರೀನಿವಾಸ್ ಅವರೇ, ಮತ್ತು ನಮ್ಮ ಹಿಂದುಳಿದ ವರ್ಗಗಳ ನಾಯಕರಾದ ಶ್ರೀನಿವಾಸ್ ಅವರೇ, ಮತ್ತು ನಮ್ಮ ಪುಟ್ಟಬಸವನವರೇ, ಮತ್ತು ವೇದಿಕೆ ಮೇಲೆ ನಿಮ್ಮನ್ನು ಭಾಷಣ ಮಾಡಿದಂಥ ಜಯರಾಮ್ರವರೇ, ರಮೇಶ್ ಚಂದ್ರ ಅವರೇ, ನನ್ನ ಕಾರ್ಯಕ್ರಮಗಳಲ್ಲಿ ಕಳೆದ ಹತ್ತಾರು ವರ್ಷಗಳ ನಾವೇನು ಕಾರ್ಯಕ್ರಮ ಮಾಡ್ತೇವೆ ಅದನ್ನು ನನ್ನ ಜೊತೆ ಕೈ ಜೋಡಿಸಿರ್ತಕ್ಕಂಥ ತಳಗೋದಿಯ ಪ್ರಕಾಶ್ ಅವರೇ, ಮತ್ತೆ ತಾಯಂದಿರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿರೇ, ವಿದ್ಯಾರ್ಥಿ ವಿದ್ಯಾರ್ಥಿಗಳು, ಬಹುಶಃ ಜುಲೈ ಆರನೇ ತಾರೀಕು ಮಳವಳ್ಳಿನಲ್ಲಿ ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಕಂಪನಿಗಳು ಬಂದು ಉದ್ಯೋಗ ಮೇಳವನ್ನ ಇಲ್ಲಿ ನಮ್ಮ ಕನಕದಾಸ ಸ್ಟೇಡಿಯಂನಲ್ಲಿ ಆಯೋಜನೆ ಮಾಡಿದ್ದೇವೆ ಲೋಹಿಯಾ ವಿಚಾರ ವೇದಿಕೆಯಿಂದ. ಆ ಕಾರ್ಯಕ್ರಮಗಳು ಕೂಡ ಯಾರು ನಮ್ಮ ಮಳವಳ್ಳಿ ತಾಲೂಕು ನಿರುದ್ಯೋಗಿ ಯುವಕ ಯುವತಿ ಇದ್ದರೆ ಅವರಲ್ಲಿ ಬಂದು ಡಿಸೆಂಬರ್ ಎಂಟನೇ ತಾರೀಕು ಕೂಡ ಶಾಂತಿ ಕಾಲೇಜಲ್ಲಿ ಮಾಡಿದ್ವು, ಈಗ ಸ್ಟೇಡಿಯಂನಲ್ಲಿ ಮಾಡ್ತೀವಿ. ನೀವು ಯಾರಾದರೂ ನಿಮ್ಮ ಸಹೋದರರು ಸಹೋದರಿಯರು ಉದ್ಯೋಗವನ್ನು ಮಾ ಅರಸ್ತಕ್ಕಂಥ ನಿರುದ್ಯೋಗಿಗಳಿದ್ರೆ ದಯಮಾಡಿ ಬಂದು ಅಲ್ಲಿ ಉದ್ಯೋಗವನ್ನು ಪಡೆಯಲಿಕ್ಕೆ ಒಂದು ಎಪ್ಪತ್ತೆಂಬತ್ತು ಕಂಪ್ನಿಗಳು, ಮಲ್ಟಿನ್ಯಾಷನಲ್ ಕಂಪ್ನಿಗಳು, ಪ್ರೈವೇಟ್ಸ್ ಕಂಪ್ನಿಗಳು ಬಂದು, ಇನ್ಫೋಸಿಸ್ ಕಂಪನಿ, ಆಕ್ಸೆಂಚೂರು ಮತ್ತು ವಿಪ್ರೋ ಕಂಪ್ನಿಗಳು, ಬಾಸ್ ಕಂಪ್ನಿಗಳು, ಅನೇಕ ಕಂಪ್ನಿಗಳು ಬಂದು ಇಲ್ಲೇ ಸ್ಥಳದಲ್ಲೇ ಬಂದು ನಿಮಗೆ ಸ್ಥಳೀಯ ನಿಮ್ಮನ್ನು ಅಲ್ಲೇ ಸೆಲೆಕ್ಟ್ ಮಾಡಿ ಅಲ್ಲೇ ಉದ್ಯೋಗ ಪತ್ರಗಳು ಕೂಡ ನೀಡ್ತಕ್ಕ ಒಂದು ಸುವರ್ಣ ಅವಕಾಶ ನಮ್ಮ ತಾಲೂಕಿನ ನಿರುದ್ಯೋಗಿ ಯುವಕ ಯುವತಿಯರಿಗೆ ಒಂದು ನಮ್ಮ ಲೋಹಿಯಾ ವಿಚಾರ ವೇದಿಕೆಯಿಂದ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದೆ ಬರ್ತಾ ಇದೆ. ದಯಮಾಡಿ ಇದರ ಒಂದು ಸದುಪಯೋಗವನ್ನು ತಾವು ಕೂಡ ಪಡ್ಕೊಳ್ಬೇಕು. ನನ್ನ ಗುರಿ ಒಂದೇ, give back to society concept. ನಾವೇನು ಗಳಿಸ್ತೇವೆ ಅದನ್ನು ಸೊಸೈಟಿಗೆ ಕೊಡಬೇಕು. ಈಗ ಮೊನ್ನೆ ನಮ್ಮ ಶ್ರೀನಿವಾಸರು ಮ ಅವರು ವಿಶ್ವಕರ್ಮ ಸಮುದಾಯದ ಸಾವಿರದ ನೂರು ಮಕ್ಕಳಿಗೆ ಮಳವಳ್ಳಿ ಸಾರಿ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಪದ್ಮಶ್ರೀ ಪ್ರಶಸ್ತಿ ಪೂಜೆ ವಿಜೇತರಾದಂಥ ನಮ್ಮ ರಾಜಣ್ಣ ಮತ್ತೆ ಡಾಕ್ಟರ್ ಅವರೆಲ್ಲ ಸೇರಿಸಿ ನನ್ನನ್ನೇ ಕರೆದು ನನ್ನ ಕೈಲೇ ಪಾಪ ಎಲ್ಲ ಸಾವಿರದ ನೂರು ಮಕ್ಕಳಿಗೆ ನಗದು ಪ್ರಶಸ್ತಿಯನ್ನು ಕೂಡ S L C P U C ಮಕ್ಕಳಿಗೆ ಕೊಡಿಸಿದರು. ನಾನು ಈ ಕಾರ್ಯಕ್ರಮವನ್ನ ಸುಮಾರು ಹತ್ತಾರು ವರ್ಷಗಳಿಂದ ಕೂಡ ಈ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಮಳವಳ್ಳಿ ತಾಲೂಕಿನಲ್ಲಿ ಎಲ್ಲ ಯಾರು ಪ್ರತಿಭಾವಂತರಿದ್ದಾರೆ, S L C P U C ಹೆಚ್ಚು ಅಂಕಗಳನ್ನ ಪಡೆತಕ್ಕಂಥ ಮಕ್ಕಳಿಗೆ ನಾವು ನಗದು ಪುರಸ್ಕಾರ ಮತ್ತು ಪ್ರಶಂಸನಾ ಪತ್ರವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ. ಮತ್ತು ಅದೆಲ್ಲಕ್ಕಿಂತ ಮುಖ್ಯವಾಗಿ ಕೃಷ್ಣರಾಜ್, ನಮ್ಮ ತಾಲೂಕಿನ ಹದಿನಾರು ಸಾವಿರದ ಇನ್ನೂರು ಮಕ್ಕಳಿಗೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಹೆಡ್ ಟು ಟೋ ಅಂದ್ರೆ ಕಾಲ್ ಬೆರಳಿಂದ ತಲೆವರೆಗೆ ಯಾವ್ಯಾವ ಪದಾರ್ಥಗಳು ಉಪಯೋಗಿಸ್ತಾರೆ ನಮ್ಮ ವಿದ್ಯಾರ್ಥಿಗಳು, ಅದನ್ನೆಲ್ಲ ನಾನು ಇಡೀ ರಾಷ್ಟ್ರೀಯ ಕಾರ್ಯಕ್ರಮ ರೀತಿಯಲ್ಲಿ ಮಳವಳ್ಳಿ ತಾಲೂಕಿನ ಆಯೋಜನೆ ಮಾಡಿದೆ. ಅದು ಒಬಾಮರವರು ಅದನ್ನು ಮೆಚ್ಕೊಂಡಿದ್ರು. Nail cutter, toothpaste, brush, earbuds, slippers, sanitary pads, toothpaste, tooth brush, hair oil, ಇವೆಲ್ಲ ಇದೊಂಥರ ಸಣ್ಣ ಸಾಧ ಸಲಕರಣೆ. ಶುಚಿತ್ವದ ಅರಿವು ಮೂಡಿಸ್ಬೇಕು, ಜಾಗೃತಿ ಮೂಡಿಸ್ಬೇಕು. ಎಷ್ಟು ಜನರ ಮನೆಯಲ್ಲಿ ನೈಲ್ ಕಟ್ರ್ ಇಲ್ಲ. ನಾವು ಟಿವಿಗಳಲ್ಲಿ ನೈಲ್ ಕಟ್ರ್ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಕೊಡಲ್ಲ. ಪರ್ಫ್ಯೂಮ್ಸ್ ಬಗ್ಗೆ, ಬೇರೆ ಬೇರೆ ಚಲನಚಿತ್ರ ನಟರುಗಳ ಬಗ್ಗೆ, ಬೇರೆ ಬೇರೆ ವಿವಾದ ವಿವಾದಗಳ ಬಗ್ಗೆ ದೊಡ್ಡ ದೊಡ್ಡ ಇದನ್ನ ನೋಡ್ತೀವಿ. ಆ ಟಿವಿಗಳು ಹಾಕಿದ್ರೆ ಬರೀ ವಿವಾದಗಳೇ. ಪಾಪ ಮಕ್ಕಳ ಮನಸ್ಸನ್ನು ಕೆಡಿಸ್ತಕ್ಕಂಥ ಘಟನಾವಳಿಗಳನ್ನ ನಾವು ನೋಡ್ತಾ ಇದ್ದೇವೆ. ಅದನ್ನ ನೋಡಬೇಡಿ ದಯಮಾಡಿ. ಅಂತ ಟಿವಿ ಪ್ರೋಗ್ರಾಮ್ಗಳನ್ನ ದಯವಿಟ್ಟು ಕಳೆದ ಎರಡು ಮೂರು ತಿಂಗಳಿಂದ ಆ ಟಿವಿ ಚಾನಲ್ ಯಾವುದೇ ನ್ಯೂಸ್ ಚಾನಲ್ ನೋಡಿದ್ರು ಬರೀ ಕಣ್ಣಲ್ಲಿ ನೋಡ್ ನೋಡದೇ ಇರ್ತಕ್ಕಂಥ ಘಟನಾವಳಿಗಳನ್ನ ನೋಡುವಂತ ಒಂದು ಕೆಟ್ಟ ಒಂದು ವಾತಾವರಣ ಕರ್ನಾಟಕದಲ್ಲಿ ಕೆಲವೇ ಒಂದು ಎರಡು ಮೂರು ತಿಂಗಳಿಂದ ನಡೀತಾ ಇದೆ. ನಿಜಕ್ಕೂ ಕೂಡ ವಿಷಾದನೀಯ ಘಟನೆ. ಯಾವ ಮಕ್ಕಳನ್ನ ನಾವು ಪ್ರೋತ್ಸಾಹಿಸ್ಬೇಕು, ಯಾವ ಮಕ್ಕಳಲ್ಲಿ ನಾವು ಸಾಮಾಜಿಕ ನ್ಯಾಯದ ಬಗ್ಗೆ, ಸಂವಿಧಾನದ ಬಗ್ಗೆ, ಅಂಬೇಡ್ಕರ್ ಬಗ್ಗೆ, ದೇವರಾಜ ಅರಸು ಅವ್ರ ಬಗ್ಗೆ, ಬಸವಣ್ಣವ್ರ ಬಗ್ಗೆ, ಲೋಹಿಯಾ ಬಗ್ಗೆ ನಾವು ತಿಳುವಳಿಕೆಗಳನ್ನ ಕೊಡಬೇಕು. ಅವರಲ್ಲಿ ಒಂದು ರೀತಿಯ ಭಾತೃತ್ವ ಮತ್ತು ವಿಶ್ವ ಮಾನವ ಕುವೆಂಪುರವರ ಆದರ್ಶಗಳನ್ನ, ಬಸವಣ್ಣವರ ಸಮಸಮಾಜ ನಿರ್ಮಾಣವನ್ನ, ವಿ ಪಿ ಸಿಂಗ್ ಅವರು ಕೊಟ್ಟಂತ ಮಂಡಲ ಆಯೋಗದ ವರದಿಗೋಸ್ಕರ ನಾವೆಲ್ಲ ಎಷ್ಟು ಹೋರಾಟ ಮಾಡಿದ್ದೇನೆ. ಆ ವಿ ಪಿ ಸಿಂಗ್ ಅವರು ಕೊಟ್ಟಂತ ಮಂಡಲ ಆಯೋಗದಿಂದಲೇ ಇವತ್ತು ನಮ್ಮ ಚಂದನ್ ರವರು ಇವತ್ತು I A S ಪರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಆಯ್ತು, ಪರೀಕ್ಷೆ ಪಾಸ್ ಮಾಡ್ಲಿಕ್ಕೆ ಸಾಧ್ಯ ಆಯ್ತು. ಅದಕ್ಕೆ ನಾನು ಒಂದು ದೇಶ ಒಂದು ಶಿಕ್ಷಣ ಅಂದ್ರೆ ಒನ್ ಮ್ಯಾನ್ ಒನ್ ವೋಟ್. ಒಬ್ಬ ವ್ಯಕ್ತಿಗೆ ಅದಾನಿ ಒಂದೇ ಓಟು, ನಮ್ಮ ಪೌರ ಸೇನಾನಿ ಪೌರ ಕಾರ್ಮಿಕರಿಗೂ ಒಂದೇ ಓಟು, ಹದಿನೆಂಟು ವರ್ಷ ತುಂಬಿದ ಎಲ್ರಿಗೂ ಒಂದೇ ಓಟು. ಅದಾನಿ ಅಂಬಾನಿ ರಾಷ್ಟ್ರವನ್ನು ಆಳ್ತಕ್ಕಂಥ ನರೇಂದ್ರ ಮೋದಿ ಅಥವಾ ಸಿದ್ದರಾಮಯ್ಯನವ್ರಿಗೂ ದೇವೇಗೌಡರಿಗೂ ಒಂದೇ ಓಟು, ನನಗೂ ಒಂದೇ ಓಟು, ನಮ್ಮ ಎಲ್ರಿಗೂ ಒಂದೇ ಓಟು. ಅದೇ ರೀತಿ ಶಿಕ್ಷಣ ಕೂಡ ಒಂದೇ ತರ ಶಿಕ್ಷಣ ಇರ್ಬೇಕಲ್ಲ.
ಅದಾನಿ ಮಗ ಕಾನ್ವೆಂಟ್ ಅಲ್ಲಿ ಓದ್ತಕ್ಕಂಥದ್ದು, ಕೃಷ್ಣಪ್ಪನವ್ರ ಮಗ ನಮ್ಮ ಮಕ್ಕಳು ಕಾನ್ವೆಂಟ್ ಅಲ್ಲಿ ಓದೋದು. ಅಲ್ಲಿ ನೀವೆಲ್ಲ ಪಾಪ ಸರ್ಕಾರಿ ಶಾಲೆಯಲ್ಲಿ ನಮ್ಮ ಸಿದ್ದರಾಮಯ್ಯ ಹೇಳ್ತಾ ಇರ್ತಾರೆ, ಅವರ ಟೀಚರ್ ಇಂಗ್ಲಿಷ್ ಟೀಚರ್ ಸೈಕಾಲಜಿ ಅಂತ ಹೇಳಲಿಕ್ಕೆ ಬರ್ತಿಲ್ಲ, ಫಿಸಿಯಾಲಜಿ ಅಂತ ಹೇಳ್ತಿದಾರಂತೆ. ಅಂದ್ರೆ ಅವ್ರಿಗೆ ಕೊಟ್ಟಿರ್ತಕ್ಕಂದ್ರೆ ಇವತ್ತು ಜಾಗತೀಕರಣದ ಕಾಲಘಟ್ಟದಲ್ಲಿದ್ದೇವೆ. ವಿಶ್ವೇಶ್ವರಯ್ಯನವರ ಕಾಲದಲ್ಲಿ ಇಲ್ಲ. ವಿಶ್ವೇಶ್ವರರು ದೀಪದ ಕೆಳಗಡೆ ಬೀದಿನಲ್ಲಿ ಓದಿ ವಿಶ್ವ ಖ್ಯಾತಿ ಇಂಜಿನಿಯರ್ ಆಗಿ ಕನ್ನಂಬಾಡಿ ಕಟ್ಟಿದ್ರು ಅಂತ ನಮ್ಮ ಇತಿಹಾಸ ನೆನೆಸ್ಕೊಳ್ಬೋದಲ್ಲ. ಆದ್ರೆ ಇವತ್ತು ಜಾಗತೀಕರಣ ಘಟ್ಟದಲ್ಲಿದ್ದೇವೆ. ಉದಾರೀಕರಣ ಜಾಗತೀಕರಣ ಘಟ್ಟದಲ್ಲಿರುವಾಗ ನೀವು ಇಂಗ್ಲಿಷ್ is essential. English ಇಲ್ಲ ಅಂದ್ರೆ ಒಂದು ಝೊಮ್ಯಾಟೋದಲ್ಲಿ ಕೆಲಸ ಮಾಡ್ತಕ್ಕಂಥ, ಸ್ವಿಗ್ಗಿಲ್ ಕೆಲಸ ಮಾಡ್ತಕ್ಕಂಥ, ಒಂದು ಊಬರ್ ಡ್ರೈವರ್ ಅಥವಾ ಏರ್ಪೋರ್ಟ್ ಕೆಲಸ ಮಾಡ್ತಕ್ಕಂಥ ಡ್ರೈವರ್ ಕೂಡ ಇಂಗ್ಲಿಷ್ ಬೇಕೇ ಬೇಕು. ನೀವು ಮಾತೃ ಶಿಕ್ಷಣ ಇರಲಿ, ಕನ್ನಡದಲ್ಲೂ ಮಾತಾಡಿ, ತೆಲುಗಲ್ಲಿ ಮಾತಾಡಿ, ಹಿಂದಿಲಿ ಮಾತಾಡಿ, ಉರ್ದುನಲ್ಲಿ ಮಾತಾಡಿ, ತಮಿಳಲ್ಲಿ ಮಾತಾಡಿ. ಇವತ್ತು ಸರ್ಕಾರ ಉದ್ಯೋಗಗಳ ಸಂಖ್ಯೆ ಕಡಿಮೆ ಆಗಿದೆ. ನಮ್ಮ ಕೃಷ್ಣರಾಜ ರೀತಿಯಲ್ಲಿ ಸರ್ಕಾರಿ ಉದ್ಯೋಗಗಳು ಸಿಗ್ತಾ ಇಲ್ಲ, ಸರ್ಕಾರಿ ಉದ್ಯೋಗಗಳ ಸಂಖ್ಯೆನೇ ಕಡಿಮೆ. ನೀವು ಪ್ರೈವೇಟೈಸೇಷನ್ ಆಗಿರೋದ್ರಿಂದ ನೀವೆಲ್ಲ ಮಲ್ಟಿನ್ಯಾಷನಲ್ ಕಂಪನಿ ಕೆಲಸ ಮಾಡಬೇಕು, ದೊಡ್ಡ ದೊಡ್ಡ ಖಾಸಗಿ ವಲಯಗಳಲ್ಲಿ ಕೆಲಸ ಮಾಡಬೇಕು. ಖಾಸಗಿ ವಲಯದಲ್ಲಿ ರಿಸರ್ವೇಶನ್ ಇಲ್ಲ. ಹಾಗಾಗಿ ಹಳ್ಳಿಗಾಡ ಮಕ್ಕಳಿಗೆ ರಿಸರ್ವೇಶನ್ ಇಲ್ಲ ಖಾಸಗಿ ವಲಯಗಳಲ್ಲಿ, ಖಾಸಗಿ ಸಂಸ್ಥೆಗಳಲ್ಲಿ. ಅದಕ್ಕೋಸ್ಕರ ನಾನು ರಾಷ್ಟ್ರ ಸರ್ಕಾರ ಒತ್ತಾಯ ಮಾಡ್ತೇನೆ, ನೀವು ಒನ್ ಮ್ಯಾನ್ ಒನ್ ಎಜುಕೇಶನ್ ಅಂತ ಏನ್ ರೀತಿ ಇದೆ ಅದೇ ರೀತಿ ಪ್ರತಿಯೊಬ್ಬ ಭಾರತೀಯನಿಗೂ ಕೂಡ ಸಮಾನವಾದ ಶಿಕ್ಷಣವನ್ನು ಕೊಡಿ. ರಾಷ್ಟ್ರೀಕರಣ ಮಾಡಿ, ಕಾನ್ವೆಂಟ್ ಶಾಲೆಗಳನ್ನ ರಾಷ್ಟ್ರೀಕರಣ ಮಾಡಿ. ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಇರ್ಬೋದು, ಡೆಲ್ಲಿ ಪಬ್ಲಿಕ್ ಸ್ಕೂಲ್ ಇರ್ಬೋದು, ಸೋಫಿಯಾ ಕಾನ್ವೆಂಟ್ ಇರ್ಬೋದು, ದೊಡ್ಡ ದೊಡ್ಡ ಕಾನ್ವೆಂಟ್ಗಳು ಏನಿದೆ ಇವತ್ತು ಬಡವ್ರ ಮಕ್ಕಳು, ಆಟೋ ಡ್ರೈವರ್ ಮಕ್ಕಳು ಅಥವಾ ಕೃಷಿ ಕಾರ್ಮಿಕರ ಮಕ್ಕಳು, ಕೂಲಿ ಮಾಡೋರ್ ಮಕ್ಕಳು ಕಾನ್ವೆಂಟ್ ಅಲ್ಲಿ ಓದಿಸ್ಲಿಕ್ಕೆ ಆಗತ್ತಾ? ಅಡಿಗೆ ಕೆಲಸ ಮಾಡೋರ್ ಮಕ್ಕಳು ಕಾನ್ವೆಂಟ್ ಅಲ್ಲಿ ಸೇರ್ಸ್ಲಿಕ್ಕೆ ಆಗತ್ತಾ? ಲಾಳ ಹೊಡಿತಕ್ಕಂಥ ಲಾಳ ಮತ್ತೆ ಸರ್ಕಾರಿ ವ್ಯಾಪಾರ ಮಕ್ಕಳು ಮಾಡ್ತಕ್ಕಂಥವ್ರ ಮಕ್ಕಳು ಕಾನ್ವೆಂಟ್ ಅಲ್ಲಿ ಓದಿಸ್ಲಿಕ್ಕೆ ಆಗತ್ತಾ? ಅಲ್ಲಿ ಫೀಸ್ ಕಟ್ಲಿಕ್ಕೆ ಆಗತ್ತಾ? ನಾನು ಓದಿಸ್ಬೋದು, ನಮ್ಮ ಕೃಷ್ಣರಾಜ್ ಓದಿಸ್ಬೋದು, ಕೃಷ್ಣಪ್ಪ ಓದಿಸ್ಬೋದು, ಪುಟ್ಟಬಸವ ಓದಿಸ್ಬೋದು. ಬಟ್ ಬಡವ್ರ ಮಕ್ಕಳು ಕಾನ್ವೆಂಟ್ ಅಲ್ಲಿ ಓದಲಿಕ್ಕೆ ಆಗಲ್ಲ. ಅಲ್ಲಿ ಫೀಸ್ ಕೇಳಿದ್ರೆ ವರ್ಷಕ್ಕೆ ಎರಡು ಲಕ್ಷ ರೂಪಾಯಿ ಫೀಸ್ ಕಟ್ಟಿ. ಹಾಗಾಗಿ ಶಿಕ್ಷಣವನ್ನ ರಾಷ್ಟ್ರೀಕರಣ ಮಾಡಿ. ಇಂದಿರಾ ಗಾಂಧಿ ಅವತ್ತು ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿನಲ್ಲಿ ಖಾಸಗಿ ಬ್ಯಾಂಕ್ಗಳ ರಾಷ್ಟ್ರೀಕರಣ ಮಾಡೋದ್ರಿಂದ ಇವತ್ತು ಎಲ್ಲರೂ ಕೂಡ ಬ್ಯಾಂಕ್ನಲ್ಲಿ ಜನಧನ್ ಖಾತೆ ಓಪನ್ ಮಾಡ್ಲಿಕ್ಕೆ ಸಾಧ್ಯ ಆಯಿತು. ಪ್ರತಿಯೊಬ್ಬರು ಕೂಡ ನೀವು ಖಾತೆಗಳ ಓಪನ್ ಮಾಡ್ಲಿಕ್ಕೆ ಏನು ಶ್ರೀಶಕ್ತಿ ನಮ್ಮ ಗೃಹಲಕ್ಷ್ಮಿ ಯೋಜನೆಗಳ ಮೂಲಕ ಅವರ ಅಕೌಂಟಿಗೆ ಅವರ ಆಧಾರ್ ಕಾರ್ಡ್ಗಳನ್ನು ಲಿಂಕ್ ಮಾಡಿ ಅವರ ಅಕೌಂಟ್ಗೆ ದುಡ್ಡು ಕೊಡ್ಲಿಕ್ಕೆ ಸಾಧ್ಯ ಎಂದು ಅವತ್ತು ಮಾಡಿದಂತ ಇಂದಿರಾ ಗಾಂಧಿ ಅವರು ಮಾಡಿದಂತ ರಾಷ್ಟ್ರೀಕರಣ ಬ್ಯಾಂಕ್ ಪ್ರಧಾನಮಂತ್ರಿಗಳಲ್ಲಿ ಮತ್ತೆ ಆ ಕೇಂದ್ರ ಸರ್ಕಾರ ಒತ್ತಾಯ ಮಾಡ್ತೇನೆ, ನೀವು ರಾಷ್ಟ್ರೀಕರಣ ಮಾಡಿ ಶಿಕ್ಷಣ ವ್ಯವಸ್ಥೆಯನ್ನ, ಎಲ್ಲರೂ ಒಂದೇ ತರ ಶಿಕ್ಷಣ ಕೊಡಿ.
ಅದಾನಿ ಮಗ, ಅಂಬಾನಿ ಮಗ ಅಥವಾ ದೊಡ್ಡ ದೊಡ್ಡ I A S officer, I P S officer ಮಕ್ಕಳುಗಳೆಲ್ಲ ಕಾರಲ್ಲಿ ಕಾನ್ವೆಂಟ್ಗೆ ಹೋಗೋದು, ಬಡವರ ಮಕ್ಕಳು, ಕೂಲಿ ಮಾಡ್ತಕ್ಕಂಥವ್ರು, ರೈತರ ಮಕ್ಕಳು, ಕೃಷಿ ಕಾರ್ಮಿಕರ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಪಾಪ ಟೀಚರ್ಗಳೇ ಇಲ್ಲ. ಒಂದು ಸಬ್ಜೆಕ್ಟ್ನ ಒಂದು ಟೀಚರ್ ಎಲ್ಲಾ ಸಬ್ಜೆಕ್ಟ್ನು ಪಾಠ ಮಾಡ್ಸಕ್ ಆಗುತ್ತಾ? ದಯಮಾಡಿ ಶಿಕ್ಷಣವನ್ನ ಹೆಚ್ಚು ರಾಷ್ಟ್ರೀಕರಣ ಮಾಡೋದ್ರ ಮೂಲಕ, ಖಾಸಗಿ ಶಿಕ್ಷಣ ಸಂಸ್ಥೆ ರಾಷ್ಟ್ರೀಕರಣ ಮಾಡೋದ್ರ ಮೂಲಕ ಎಲ್ಲವೂ ಒಂದೇ ತರದ ಶಿಕ್ಷಣ ಮಾಡಿ. ಮಿರರ್ ಇಮೇಜ್ ಬುಕ್ಗಳನ್ನ ಕ್ರಿಯೇಟ್ ಮಾಡಿ. Kannada, English, social studies, science, maths ಕೂಡ ಆಯಾ ಪ್ರಾದೇಶಿಕ ಭಾಷೆಗಳ ಜೊತೆಗೆ ಮಿರರ್ ಇಮೇಜ್ ಬುಕ್ ಅಂತ ಒಂದು ಪೇಜ್ ಇಂಗ್ಲೀಷಲ್ಲಿ ಇದ್ರೆ, ಈಗ ಸೋಷಿಯಲ್ ಸ್ಟಡೀಸ್ ಒಂದು ಪೇಜ್ ಇಂಗ್ಲೀಷ್ನಲ್ಲಿ, ಒಂದು ಪೇಜ್ ಕನ್ನಡದಲ್ಲಿ, ಒಂದು ಪೇಜ್ ಇಂಗ್ಲೀಷ್ನಲ್ಲಿ, ಒಂದು ಪೇಜ್ ತೆಲುಗುನವರಿಗೆ ತೆಲುಗಿನಲ್ಲಿ, ತಮಿಳ್ನವರಿಗೆ ತಮಿಳ್ ಪ್ಲಸ್ ಇಂಗ್ಲೀಷ್, ಕನ್ನಡದವರಿಗೆ Kannada plus English, mirror image pay ಬುಕ್ಸ್ಗಳನ್ನ print ಮಾಡಿ. ಆ ಥರದ ಆಲೋಚನೆ ಯಾಕೆ ಮಾಡ್ಲಿಕ್ಕೆ ಆಗಲ್ಲ ನೀವು? ಶಿಕ್ಷಣ ಸಾಲ ಮನ್ನಾ ಮಾಡಿ ಅಂತ ಹೇಳಿ ನನ್ನ ಕರೋನಾ ಕಾಲಘಟ್ಟದಲ್ಲಿ ಹೈಕೋರ್ಟ್ ಅಲ್ಲಿ ನಾನು ಪೈಯಲ್ ಹಾಕ್ತೆ. ಎರಡ್ ಸಾವಿರದ ಇಪ್ಪತ್ತನೇ ಕರೋನಾ ಬಂದಿದೆ, ಉದ್ಯೋಗ ಇಲ್ಲ, ಭಾರತ ದೇಶದಲ್ಲಿ ನಿರುದ್ಯೋಗ ಸಂಖ್ಯೆ ಹೆಚ್ಚಾಗಿದೆ, ಎಜುಕೇಶನ್ ಕಟ್ಟಕ್ ಆಗ್ತಾ ಇಲ್ಲ. ಪಾಪ ಯಾರೋ ಒಂದು ತಾಯಿ ನಾನು ಫೋನ್ ಮಾಡಿದ್ರು, ಅಣ್ಣ ನಾನು ಎಜುಕೇಶನ್ ಲೋನ್ ತಗೊಂಡು ನನ್ನ ಮಗನ ಇಂಜಿನಿಯರಿಂಗ್ ಮಾಡಿಸ್ದೆ, ಉದ್ಯೋಗ ಇಲ್ಲ, ಈ ಬ್ಯಾಂಕ್ನವ್ರು ಬಂದು ಬ್ಯಾಂಕ್ನವ್ರು ಬಂದು ನಮ್ಮ ಮನೆ ಹತ್ರ ತಿರುಗ್ತಾ ಇದ್ದಾರೆ, ನೋಟಿಸ್ ಅಂತಾರೆ, ಪಕ್ಕದ ಮನೆ ನಗ್ತಾರೆ, ಈ ಹುಡುಗ ಇಂಜಿನಿಯರಿಂಗ್ ಮಾಡಿದ್ನಂತೆ ಕೆಲ್ಸನೂ ಇಲ್ಲ, ಈ ಕಡೆ ಬ್ಯಾಂಕ್ ಲೋನು ಕಟ್ಟೋಕ್ಕಾಗ್ತಾ ಇಲ್ಲ, ಮದುವೆನೂ ಯಾರು ಹುಡುಗಿ ಕೊಡಲ್ಲ, ಕೆಲಸ ಇಲ್ಲ ಅಂದ್ರೆ ನಾನು ಹೆಂಗ್ ಜೀವನ ಮಾಡೋದು, ಅದಕ್ಕೆ ನನ್ನ ಮಾಂಗಲ್ಯ ಸರನ ಅಡ ಇಟ್ಟು ಇ ಎಂ ಐ ಕಟ್ಟುತ್ತೆ ಅಂತ ಹೇಳಿದ್ರು. ಬಹಳ ನನಗೆ ದುಃಖ ಆಯ್ತು. ಆಗ ನಾನು ತಕ್ಷಣ ಹೈಕೋರ್ಟ್ನಲ್ಲಿ ಪಿ ಎಲ್ ಹಾಕ್ತೆ, ದಯಮಾಡಿ ಎಜುಕೇಶನ್ ಒನ್ ಟೈಮ್ ಆದ್ರೂ ನೀವು ಮನ್ನಾ ಮಾಡಿ, ಕೇಂದ್ರ ಸರ್ಕಾರ ಮನ್ನಾ ಮಾಡಿ ಅಂತ ನಾನು ಪಿ ಎಲ್ ಹಾಕಿದಾಗ, ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ಹಾಕಿದಾಗ ನಮ್ಮ ಲೋಯ ವಿಚಾರ ವೇದಿಕೆಯಿಂದ ಸೆಂಟ್ರಲ್ ಗವರ್ಮೆಂಟ್ ನಾವು ಸಾಲ ಮನ್ನಾ ಮಾಡ್ಲಿಕ್ಕೆ ಆಗಲ್ಲ, ಮೂರು ಲಕ್ಷ ಕೊಡ್ತೀವಿ ಸರ್, ನಾಲ್ಕು ಲಕ್ಷ ಕೊಡ್ತೀವಿ ಸರ್, ಏಳು ಲಕ್ಷ ಲೋನ್ ಕೊಡ್ತೀವಿ, ಮತ್ತೆ without collateral security, without third party guarantee, with zero percentage ಕೊಡ್ತೀವಿ ಅಂತ ಅಫಿಡವಿಟ್ ಬರ್ಕೊಟ್ರು. ಸೊ ಸಾಲ ಮನ್ನಾ ಮಾಡ್ಲಿಕ್ಕೆ ಕೂಡ ನಾನು ಫೈಟ್ ಮಾಡಿದೆ ಅವತ್ತು. ನಾನು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಫೈಟ್ ಮಾಡಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಜೋ ಬೈಡನ್, ಅಮೆರಿಕದ ಅಧ್ಯಕ್ಷ ಜೋ ಬೈಡನ್ ಅವರು ಅಮೆರಿಕದಲ್ಲಿ ಕರೋನಾ ಕಾಲದಿಂದ ಯಾರು ನಿರುದ್ಯೋಗ ಉದ್ಯೋಗಗಳು ಸಿಕ್ಕಿಲ್ಲ, ಅವ್ರು ಸಾಲ ಮನ್ನಾ ಮಾಡಿ ಅಂತ ಫೆಡರಲ್ ಕೋರ್ಟ್ಗೆ ಅಪೀಲ್ ಆಗ್ತಾರೆ. ಅವರು ಅಪೀಲ್ ಆಗ್ತಾರೆ ಸೆಂಟರ್ ಅವ್ರ ಗೌರ್ಮೆಂಟ್ ಇಂದ, ಅಮೆರಿಕನ್ ಗೌರ್ಮೆಂಟ್. ಬಟ್ ನಾನು ಇಷ್ಟು ಸಾಧನೆ ಮಾಡಿದೆ, ಏಳುವರೆ ಲಕ್ಷ ಸಾಲ ಹೆಚ್ಚುವರಿ ಮಾಡಿಸ್ದೆ, ಮತ್ತೆ zero percent interest, without collateral party, third party guarantee ಇಲ್ಲದೆ ಕೊಡಿಸ್ಲಿಕ್ಕೆ ವ್ಯವಸ್ಥೆ. ಅಲ್ಲಿ American court, federal court reject ಮಾಡ್ತಾರೆ ಅದಕ್ಕೆ. ನೋಡಿ, ಅವ್ರಿಗೆ ನಾನು ಮೂರು ವರ್ಷ ಅಡ್ವಾನ್ಸ್ ಆಗಿ ಥಿಂಕ್ ಮಾಡಿ. So thinking is important. Political reservation ಕೊಡಬೇಕು ಯಾರಿಗೆ?
ಎಂ ಎಲ್ ಎ ಮತ್ತು ಎಂ ಪಿ ಸ್ಥಾನಗಳು ಕೂಡ ರಿಸರ್ವೇಶನ್ ಕೊಡಬೇಕು ಮಹಿಳೆಯರಿಗೆ. ಬರೀ ಪುರುಷ ಪ್ರಧಾನ ದೇಶ, ಮಹಿಳೆಯರಿಗೂ ಕೂಡ ರಿಸರ್ವೇಶನ್ ಫಿಫ್ಟಿ ಪರ್ಸೆಂಟ್ ರಿಸರ್ವೇಶನ್ ಕೊಡಬೇಕು ಬರೀ ಪಾರ್ಲಿಮೆಂಟ್ ಮತ್ತು ಅಸೆಂಬ್ಲಿನಲ್ಲಿ. ಬ್ಯಾಕ್ವರ್ಡ್ ಕ್ಲಾಸ್ಗೆ, ಮೈನಾರಿಟೀಸ್ಗೆ ರಿಸರ್ವೇಶನ್ ಕೊಡಬೇಕು ಪಾರ್ಲಿಮೆಂಟ್ ಅಸೆಂಬ್ಲಿ ಅಂತ ಹೇಳಿ ನಾನೀಗ ಪಿ ಎಚ್ ಡಿ ಆ ಸಬ್ಜೆಕ್ಟ್ ತಗೊಂಡು ನಾನೀಗ ಪಿ ಎಚ್ ಡಿ ಮಾಡಿ ಈ ವಯಸ್ಸಿನಲ್ಲಿ ಪಿ ಎಚ್ ಡಿ ಮಾಡ್ತಾ ಇದ್ದೆ. ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾನು ಪಿ ಎಚ್ ಡಿ ಆ ಸಬ್ಜೆಕ್ಟ್ ಅಲ್ಲಿ ಮಾಡ್ತಾ ಇದ್ದೀನಿ. ಚಂದನ್ ಚಂದನ್ ಅಂತವರ ಸಂಖ್ಯೆ ಹೆಚ್ಚಾಗಬೇಕು, ಕೃಷ್ಣರಾಜರಂತವರ ಸಂಖ್ಯೆ ಹೆಚ್ಚಾಗಬೇಕು. ಯಾಕೆಂದ್ರೆ ಅವರು ಕಷ್ಟಪಟ್ಟು ಪರಿಶ್ರಮದಿಂದ ಮೇಲೆ ಬಂದಿದ್ದಾರೆ, ಯಾವುದೇ ಗಾಡ್ ಫಾದರ್ ಇಲ್ದೇನೆ. ಯಾರೋ ಚಂದನ್ ಅವ್ರ ತಂದೆ ಕೆ ಎ ಎಸ್ ಆಗಿ K S officer, I A S officer ಅಥವಾ ಒಳ್ಳೆ ಉದ್ಯಮಿ ಮಗನೋ ಆಗಿದ್ರೆ ಬಿಡ, ಅದೇನು ಸಾಧನೆ ಅಂತಿಲ್ಲ. ಒಬ್ಬ ಹಳ್ಳಿ ಗ್ರಾಮೀಣ ಬಡ ಕುಟುಂಬದಿಂದ ನಾವೆಲ್ಲ ಚಪ್ಪಲಿ ಹಾಕಿದ್ರೆ ಎಂಟನೇ ಕ್ಲಾಸ್ ಬಂದಾಗ, ಇವತ್ತು ಕಾಲು ಓಡಾಡ್ಬೋದು ನಾವು, ಬಟ್ ನಾವು ಬಡತನನ ಮರಿಬಾರ್ದು. ಯಾವನು ತನ್ನ ಇತಿಹಾಸನ ಮರಿ ಮರೆಯಲ್ವೋ ಅವನೇ ಇತಿಹಾಸ ಸೃಷ್ಟಿ ಮಾಡ್ಲಿಕ್ಕೆ, ಚರಿತ್ರೆ ಸೃಷ್ಟಿ ಮಾಡ್ಲಿಕ್ಕೆ ಮಾತ್ರ ಸಾಧ್ಯ. ನಾವು ಕಷ್ಟಪಟ್ಟು ನಾವು ಮರ್ತಿದ್ದು ಮರದೇ ಇರೋದ್ರಿಂದ ನಾನು ಇವತ್ತು ನಿಮ್ಗೆಲ್ಲ ಪ್ರತಿಭಾ ಪುರಸ್ಕಾರ ಪ್ರತಿ ವರ್ಷ ನನ್ನ ತಾಲೂಕಿನ ನನ್ನ ಮಕ್ಕಳ, ನನ್ನ ಸಹೋದರ ಸಹೋದರಿ ಕೊಡಬೇಕು ಅನ್ನೋ ಸಂಕಲ್ಪ ಮಾಡಿದ್ವಿ. ನಾನೂರಕ್ಕೂ ಹೆಚ್ಚು ಲ್ಯಾಪ್ಟಾಪ್ಗಳನ್ನ ನಮ್ಮ ಇಡೀ ರಾಜ್ಯದಲ್ಲಿ ಕೊಟ್ಟಿದ್ದೇನೆ ನಮ್ಮ ಲೋಹ ವಿಚಾರ ವೇದಿಕೆಯಿಂದ. ಯಾರಿಗೆ? ಕಿವುಡ ಮತ್ತೆ ಮೂಗು ಮಕ್ಕಳು, ಅಂಗವಿಕಲ ಮಕ್ಕಳು, ತರಕಾರಿ ಮಾರೋರ ಮಕ್ಕಳು, ಆಟೋ ಡ್ರೈವರ್ಗಳ ಮಕ್ಕಳು, ಅಂಡರ್ ಪ್ರಿವಿಲೇಜ್ನೆಸ್, ನಮ್ಮ ಪೌರ ಸೇನಾನಿಗಳ, ಪೌರ ಕಾರ್ಮಿಕರ ಮಕ್ಕಳುಗಳಿಗೆ engineering, diploma, M B B S, M S C, B C A, B M B A ಮಾಡ್ತಕ್ಕಂಥ ಮಕ್ಕಳನ್ನ ಗುರುತಿಸಿ ಗುರುತಿಸಿ ನಾನು ಅವ್ರ ಮನೆಗೆ ಹೋಗಿ ಇನ್ನೂ ಆರ್ನೂರು ಲ್ಯಾಪ್ಟಾಪ್ಗಳನ್ನ ಕೊಡಬೇಕು, ಸರ್ಕಾರ ಕೊಡ್ಬೇಕು. ಇವೆಲ್ಲ ಸರ್ಕಾರ ಇವತ್ತೇನು ಚುನಾವಣೆ ಖರ್ಚು ಮಾಡ್ತೀರಿ, ಒಂದೊಂದು ಚುನಾವಣೆ ನೂರು ಕೋಟಿ ನೂರೈವತ್ತು ಕೋಟಿ ಖರ್ಚು ಮಾಡ್ತಾರೆ, ಪ್ರೆಸ್ಟೀಜ್ ಆಗಿ ಎಲೆಕ್ಷನ್ ಮಾಡ್ತಾರೆ. ಇಡೀ ಆ ಜಿಲ್ಲೆಗೆ ಲ್ಯಾಪ್ಟಾಪ್ಗಳು ಕೊಡ್ಬೋದು ಎಲ್ಲಾ ಮಕ್ಕಳುಗಳಿಗೆ. ಅದು ಮನಸ್ಸು ಮಾಡಿದ್ರೆ ಚುನಾವಣೆಯಲ್ಲಿ ನೂರು ಕೋಟಿ ಖರ್ಚು ಮಾಡುವಂತ ಕ್ಯಾಂಡಿಡೇಟ್ಗಳು ಇಡೀ ಅವರ ಜಿಲ್ಲೆ ಅವರ ಕ್ಷೇತ್ರಕ್ಕೆ ಫ್ರೀಯಾಗಿ ಉಚಿತವಾಗಿ ಲ್ಯಾಪ್ಟಾಪ್ ಹಂಚ್ಬೋದು. ಸರ್ಕಾರ ಹತ್ತು ಲಕ್ಷ ಕೋಟಿ ಉದ್ಯಮಗಳ ಸಾಲವನ್ನು ಮನ್ನಾ ಮಾಡಿದೆ. ಅದಾನಿ, ಅಂಬಾನಿ, ಮಲ್ಯ ಅವರ ಸಾಲಗಳನ್ನ ಹತ್ತು ಲಕ್ಷ ಕೋಟಿಗೂ ಹೆಚ್ಚು ಸಾಲವನ್ನು ಮನ್ನಾ ಮಾಡುತ್ತೆ. ಒಂದು ಲ್ಯಾಪ್ಟಾಪ್ ಕೊಡ್ಲಿಕ್ಕಾಗಲ್ವಾ? ಡಿಜಿಟಲ್ ಇಂಡಿಯಾ ಅಂತ ಬರೀ ನೀವು ಭಾಷಣ ಮಾಡೋದಾಗತ್ತಾ? ರಾಮ ಮಂದಿರ ಮಸೀದಿಗಳಿಗೆ ಮುಖ್ಯ ಊಟ ಕೊಡಲ್ಲ, ನಮಗೆ ಕೊಡೋದು ವಿದ್ಯೆ ಮತ್ತು ಉದ್ಯೋಗ. ಅದ್ರ ಬಗ್ಗೆ ಆಲೋಚನೆ ಮಾಡಬೇಕು. ಹೋಮ ಹವನ ಮಾಡ್ತಕ್ಕಂಥದ್ದು ಹೆಜ್ಜೆ ಆಗಾದಿಗಳು ಮಾಡಿದ್ರೆ ನೀವು ಹೊಟ್ಟೆ ತುಂಬಲ್ಲ. ನಿಮ್ಮ ತಾಯಿ ತಂದೆ ನಿಮ್ಮ ದೇವರು, ಅವನೇ ಅಲ್ಲ, ಅವರೇ ಬೈಬಲ್. ಯಾರು ನಿಮ್ಗೆ ಜನ್ಮ ಕೊಟ್ಟಿದ್ದಾರೆ, ಯಾರು ನಿಮ್ಗೆ ಅನ್ನ ಕೊಡ್ತಾರೆ, ಅನ್ನ ಅಕ್ಷರ ಮತ್ತು ಉದ್ಯೋಗ ಕೊಡ್ತಕ್ಕಂಥ ನಿಜವಾದ ದೇವರು. ಆ ಬಗ್ಗೆ ನಾವು ಆಲೋಚನೆ ಮಾಡೋಣ. ಆಡಳಿತಗಾರರಲ್ಲಿ ಮನಸ್ಸಿನಲ್ಲಿ ನಮ್ಮ ಜನರಿಗೆ ಉದ್ಯೋಗ ಕೊಡಬೇಕು, ನಮ್ಮ ಜನರಿಗೆ ಉಚಿತವಾದ ಶಿಕ್ಷಣ ಕೊಡಬೇಕು, ನಮ್ಮ ಜನರಿಗೆ ಉಚಿತವಾದ ಆಹಾರ ಪದ್ಧತಿಗಳನ್ನ ಕೊಡಬೇಕು ಅನ್ನೋ ಒಂದು ಆಲೋಚನೆಗಳನ್ನ ಎಲ್ಲಿ ತನಕ ರಾಜಕಾರಣಿಗಳು ಮಾಡಲ್ವೋ ಅಲ್ಲಿ ತನಕ ದೇಶ ಬರೀ ಘೋಷಣೆಯಲ್ಲಿ ಇರ್ತವೇನ, ಭಾಷಣದಲ್ಲಿ ಇರ್ತಾರೇನ, ಘೋಷಣೆಗಳಿಂದ ಹೊಟ್ಟೆ ತುಂಬಲ್ಲ. ನಾನು ಬರೀ ಭಾಷಣ ಮಾಡಿದ್ರೆ ನಿಮಗೆ ಪ್ರಶಸ್ತಿ ಪತ್ರ ಕೊಟ್ಟಲ್ಲ, ನಿಮಗೂ ಪ್ರಶಸ್ತಿ ಪತ್ರ ಜೊತೆಗೆ ನಗದು ಪುರಸ್ಕಾರ ಕೂಡ ನಮ್ಮ ಲೋಹಿಯಾ ವಿಚಾರ ವೇದಿಕೆ ಕಳೆದ ಹತ್ತು ವರ್ಷಗಳಿಂದ ಮಾಡ್ತಾ ಇದ್ದೇವೆ. ಇನ್ನೂ ಇಪ್ಪತ್ತು ವರ್ಷ ನಾನು ಇರೋ ತನಕ ಈ ಕಾರ್ಯಕ್ರಮನ ಮುಗಿಸ್ಕೊಡೋದು. ಇದು ನಮ್ಮ ಚಿಂತನೆ, ಬದ್ಧತೆ. ಹುಟ್ಟಿದ ಊರಿನ ಋಣ ತೀರಿಸಬೇಕು, ತಂದೆ ತಾಯಿಗಳ ಜನ್ಮ ಕೊಟ್ಟ ತಂದೆ ತಾಯಿಗಳ ಋಣ ತೀರಿಸಬೇಕು ಅನ್ನೋ ಬದ್ಧತೆ ಪ್ರತಿಯೊಬ್ಬರಿಗೂ ಬಂದಾಗ ಮಾತ್ರ ಈ ಸಾಮಾಜಿಕ ಬದಲಾವಣೆ, ಸಾಮಾಜಿಕ ನ್ಯಾಯನ ಅನುಷ್ಠಾನಗೊಳಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಮಕ್ಕಳನ್ನ ದಯಮಾಡಿ ನಾನು ಪೋಸ್ಟ್ ರಿಕ್ವೆಸ್ಟ್ ಮಾಡ್ತೇನೆ, ಹದಿನೆಂಟು ವರ್ಷಕ್ಕೆ ಹುಡುಗನ ಹುಡುಕೋದು ಮದುವೆ ಮಾಡ್ತಕ್ಕಂಥ ಕೆಲಸ ಮಾಡಬೇಡಿ. ಅವರು ವಿದ್ಯಾವಂತರು ಮಾಡಿ, ಸ್ವಾವಲಂಬಿ. ಅವ್ರು ವಿದ್ಯಾವಂತರು ಎಷ್ಟು ಓದ್ತಾರೋ, ಇದ್ದದೇ ಓದ್ಬೇಕು, ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, K S I S officer, lawyer ಮಾಡಿಸಿ, ಚಾರ್ಟೆಡ್ ಅಕೌಂಟೆಂಟ್ ಮಾಡಿಸಿ, ಟೀಚರ್ ಮಾಡಿಸಿ, ಸ್ಪೋರ್ಟ್ಸ್ ಮೆನ್ ಮಾಡಿಸಿ, ಈಜು ಪಟುಗಳು ಮಾಡಿಸಿ, ಕರಾಟೆ ಪಟುಗಳು ಮಾಡಿಸಿ. ಬರೀ ಇಂಜಿನಿಯರು ಡಾಕ್ಟರ್ಗಳೇ ಅಲ್ಲ, ಉದ್ಯೋಗಕ್ಕೆ ಇವತ್ತು ಝೋಮೋ ಇದು ನಮ್ಮ ಕೆಲಸ ಮಾಡ್ತಾರೆ, ಸ್ವಿಗ್ಗಿಲ್ ಕೆಲಸ ಮಾಡುವಂತ ಹುಡುಗ ಇಪ್ಪತ್ತೈದು ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಾನೆ. ಏರ್ಪೋರ್ಟ್ ಅಲ್ಲಿ ಡ್ರೈವ್ ಮಾಡ್ತಕ್ಕಂಥ ಊಬರ್ ಓಡಿಸೋಂಥ ತಿಂಗಳು ಒಂದು ಲಕ್ಷ ಸಂಪಾದನೆ ಮಾಡ್ತಾನೆ. ಅದಕ್ಕೆಲ್ಲ ಇಂಗ್ಲೀಷ್ ಬೇಕು. ಅದಕ್ಕೆ ನಾನು ಹೇಳುದು, ಒಂದು ದೇಶ ಒಂದು ಶಿಕ್ಷಣ. ಪ್ರತಿಯೊಬ್ಬರು ಕೂಡ ಭಾರತೀಯ ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ಇಂಗ್ಲೀಷ್ ಮಸ್ಟ್, ಇಂಗ್ಲೀಷ್ ಕಂಪಲ್ಸರಿ ಇರತಕ್ಕಂಥ ವೆರಿಮೈಸ್ ಬುಕ್ಗಳನ್ನ central government English education must and should ಮಾಡೋ. ಕನ್ನಡ ಚಳವಳಿಗಾರರು, ತಮಿಳ್ ಚಳವಳಿಗಾರರು ಹೋರಾಟ ಮಾಡ್ಬೋದು. ಆ ಮಕ್ಕಳೆಲ್ಲ ಓದ್ತಾ ಇದಾರೆ ಗೊತ್ತಾ? ವಾಟಾಳ್ ಮೊಮ್ಮಕ್ಕಳು English medium C B S C school ಓದ್ತಾ ಇದ್ದಾರೆ. ಆ ನಾರಾಯಣಗೌಡರ ಮೊಮ್ಮಕ್ಕಳು ಸ ಕಾನ್ವೆಂಟಲ್ಲಿ ಓದ್ತಾ ಇದ್ದಾರೆ. ಆದ್ರೆ ನಮ್ಮ ಮಕ್ಕಳು ನಿಮ್ಮ ಮಕ್ಕಳು ಮಾತ್ರ ಇಲ್ಲ ಕನ್ನಡ ಸ್ಕೂಲ್ಲೇ ಓದ್ಕೊಂಡು, ಇಲ್ಲೇ ಮಳವಳ್ಳಿನೆಲ್ಲ ಇತ್ಕೊಂಡು ಅಥವಾ ಮಂಡ್ಯದಲ್ಲೇ ಇತ್ಕೊಂಡು. ಇದೆಂತ ಅನ್ಯಾಯ, ಇದೆಂತ ಅನ್ಯಾಯ? ದಯಮಾಡಿ ಎಲ್ರಿಗೂ ಕೂಡ ಒಂದೇ ತರ ಶಿಕ್ಷಣ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಕೇಂದ್ರ ಸರ್ಕಾರ ಮಾಡಬೇಕು. ಎಲ್ರಿಗೂ ನಿರುದ್ಯೋಗ ಭತ್ಯೆಯನ್ನು ಕೊಡಬೇಕು, ಉದ್ಯೋಗಗಳನ್ನ ಸೃಷ್ಟಿ ಮಾಡಬೇಕು. ಪ್ರತಿ ಕಂಪನಿ, ನಾವೇನಿಲ್ಲ ಕಂಪನಿಗಳಿಗೆ ಮೊನ್ನೆ ಯಾರೋ ಮುರಳೀಧರ್ ಮುತ್ತಯ್ಯನ್ ಬಂದು ಒಂದು ಸಾವಿರದ ನಾನೂರು ಕೋಟಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಹೇಳ್ಬೇಕು, ಇಲ್ಲಿಯವ್ರಿಗೆ ಉದ್ಯೋಗ ಕೊಡು ನೀನು, ಇಲ್ಲಿ ಸ್ಥಳೀಯರಿಗೆ ಉದ್ಯೋಗ ಕೊಡು, ನಾವು ಜಮೀನು ಕೊಡ್ತೀವಿ, ವಿದ್ಯುತ್ ಶಕ್ತಿ ಕೊಡ್ತೀವಿ, ನೀರು ಕೊಡ್ತೀವಿ ಕೇಂದ್ರ ರಾಜ್ಯ ಸರ್ಕಾರ. ಇಲ್ಲಿಯವ್ರು ನೀವು ಉದ್ಯೋಗ ಕೊಟ್ಟರೆ ಮಾತ್ರ ನಾವು ನಿಮಗೆ ಉದ್ಯೋಗ, ನಿಮಗೆ ಕಂಪನಿ ಕಂಪನಿಗೆ ಪರ್ಮಿಷನ್ ಕೊಡ್ತೀವಿ ಅನ್ನೋ ಒಂದು ಷರತ್ತುಗಳನ್ನ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಹಾಕ್ಬೇಕು. ಈಗ ನಿನ್ನೆ ಮೊನ್ನೆ ಫಾಕ್ಸ್ಕಾನ್ ಕಂಪನಿ ನನ್ನ ಮನೆಗೆ ಬಂದಿದ್ರು. ಫಾಕ್ಸ್ಕಾನ್ ಕಂಪನಿ ಅಸೋಸಿಯೇಟ್ ಡೈರೆಕ್ಟರ್ ನನ್ನ ಮನೆಗೆ ಬಂದಿದ್ದಾಗ ಹೇಳಿದೆ, ಇಲ್ಲಿಯವ್ರಿಗೆ ಉದ್ಯೋಗ ಕೊಡಿ, ನೀವು ಕಂಪ್ನಿ ಸಾವಿರಾರು ಲಕ್ಷಾಂತರ ಕೋಟಿ ತಂದು ಇಲ್ಲಿ ಹಾಕ್ತೀರಿ, ಜಮೀನು ಫ್ರೀ ಆಗಿ ತಗೊಳ್ತೀರಿ, ವಿದ್ಯುತ್ ಶಕ್ತಿ ಫ್ರೀ ಕೊಡ್ತೀವಿ, ಮತ್ತೆ ನೀರು ಫ್ರೀ ಕೊಡ್ತೀವಿ, ಆದ್ರೆ ಇಲ್ಲಿಯವ್ರಿಗೆ ಉದ್ಯೋಗ ಕೊಡಲ್ಲ ನೀವು. ನೀವೆಲ್ಲ ಇಂಗ್ಲೀಷ್ನವ್ರಿಗೆ ಬೇರೆ ಬೇರೆ ಕಂಟ್ರಿಯವ್ರು ಕೊಡೋ ಬದಲು ಇಲ್ಲಿಯವ್ರು ಕೊಡಿ ಅಂತ ಹೇಳಿ ನಾನು ಅವ್ರಿಗೆ ಮನವಿ ಕೊಟ್ಟೆ. ದಯಮಾಡಿ ನೀವೆಲ್ಲ ಹೆಚ್ಚು ಅಂಕಗಳನ್ನ ಪಡೆದಿದ್ರಿ.
ನಿಮ್ಮ ಭವಿಷ್ಯ ಉಜ್ವಲವಾಗಲಿ. ನೀವೆಲ್ಲ ಮನುಷ್ಯ, ನಮ್ಮ ಸಿದ್ದರಾಮಯ್ಯ ಹೇಳ್ತಾರೆ ಮತ್ತೆ ಕುವೆಂಪು ಹೇಳ್ತಾರೆ, ಮನುಷ್ಯ ಹುಟ್ಟಿದಾಗ ವಿಶ್ವಮಾನವ, ಬೆಳೀತಾ ಬೆಳೀತಾ ಅಲ್ಪ ಜಾತಿಯತನ ತೊಲಗಡ್ಸೋಣ. ಜಾತಿ ಜಾತಿ ರಾಜಕಾರಣಕ್ಕೋಸ್ಕರ ಜಾತಿ ಮಾಡಿದೇವೇನ, ಜಾತ್ಯತೀತ ಆಲೋಚನೆ ಮಾಡ್ತಕ್ಕಂಥ, ಅಂತರ್ಜಾತಿ ವ್ಯವಹಾರ ಕೂಡ ಮಾಡ್ತಕ್ಕಂಥ ವ್ಯವಸ್ಥೆ, ಮನಸ್ ಪರಿಸ್ಥಿತಿ, ಅಂತರ್ಜಾತಿಯ ಜೊತೆಗೆ ಅಂತರ್ಧರ್ಮೀಯ ವ್ಯವಹಾರ ಕೂಡ ಈ ದೇಶದಲ್ಲಿ ಆದಾಗ ನಾವು ದೇಶದಲ್ಲಿ ವಿಶ್ವಗುರು ಆಗ್ಬೋದು, ಪ್ರಪಂಚದಲ್ಲೇ ನಾವು ಶ್ರೀಮಂತ ರಾಷ್ಟ್ರವಾಗ್ಬೋದು. ಅದೇ ಅಮೆರಿಕದಲ್ಲಿ ಜಾತಿ ವಿವಾಹಗಳು ಆಗ್ತವೆ, ಅಂತರ್ಧರ್ಮೀಯ ವಿವಾಹ ಆಗ್ತವೆ. ಬಟ್ ಇಲ್ಲಿ ಮಾತ್ರ ಜಾತಿ, ಧರ್ಮ, ದೇವರು, ದಿಂಡ್ರು ಅಂತ ಹೇಳಿ ನಾವು ನಮ್ಮ ಬೆಳವಣಿಗೆ ನಾವೇ ಕುಂಠಿತಗೊಳ್ಕೊಂಡು ರಾಜಕಾರಣಿಗಳ ಕೈಗೊಂಬೆಗಳಾಗಿ ನಾವು ಅಭಿವೃದ್ಧಿಯ ಕಡೆ ಗಮನ ಕೊಡ್ತಾ ಇಲ್ಲ. ದಯಮಾಡಿ ವಿದ್ಯಾರ್ಥಿಗಳೇ, ನಿಮ್ಮ ಜೊತೆ ನಾನು ಸದಾ ಇರ್ತೇನೆ. ಜುಲೈ ಆರನೇ ತಾರೀಕು ನಡೆಸ್ತಕ್ಕಂಥ ಉದ್ಯೋಗ ಮೇಳದಲ್ಲಿ, ಬೃಹತ್ ಉದ್ಯೋಗ ಮೇಳದಲ್ಲಿ ನಿಮ್ಮ ಸಹೋದರ ಸಹೋದರಿ ನಿಮ್ಮ ಯಾರಾದರೂ ನಿರುದ್ಯೋಗಿಗಳಿದ್ದರೆ ದಯಮಾಡಿ ಅಲ್ಲಿ ಭಾಗವಹಿಸಿ ಅಲ್ಲಿಯೂ ಕೂಡ ಉದ್ಯೋಗವನ್ನು ನಿಮಗೆ ಕೊಡಿಸ್ಲಿಕ್ಕೆ ವ್ಯವಸ್ಥೆ ಮಾಡ ಅಂತ ಹೇಳಿ ನಿಮಗೆಲ್ಲ ವಂದಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಅಧೀಕ್ಷಕರು ಮಳವಳ್ಳಿ ಉಪವಿಭಾಗ ಇವರು ಈ ಕಾರ್ಯಕ್ರಮವನ್ನು ಕುರಿತು ಮಾತಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವಾಳಿದ ನಾಯಕರೇ ನಿಮಗಿದು ಗೌರವ ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ಗಾಯಕರೇ ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ.
ಚಪ್ಪಾಳೆ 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 ಚಪ್ಪಾಳೆ. ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರ ಚಪ್ಪಾಳೆ. ಕ್ರೀಡಾ ಲೋಕದ ಸಾಧಕರೇ, ನಿಮಗಿದ ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿ ತೆರೆಯ ತಾರೆಗಳೇ, ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ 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 ಚಪ್ಪಾಳೆ.